ಬಂಧುಗಳೇ, ನಮಸ್ಕಾರ. NARANJA EXPRESS ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ MP Mudale. ಬಂಧುಗಳೇ, ಇವತ್ತಿನ ವಿಶೇಷ ಕಾರ್ಯಕ್ರಮ ಖೂಬಾ ಸೋಲಲ್ಲ ಅದು ಅಹಂನ ಸೋಲು ಕಾರ್ಯಕ್ರಮಕ್ಕೆ ಸ್ವಾಗತ ಕೋರ್ತಾ ಇವತ್ತಿನ ವಿಷಯನ ನಿಮ್ಮ ಮುಂದೆ ನಾವು ತರ್ತಾ ಇದ್ದೀವಿ. ಬಂಧುಗಳೇ, ತಮಗೆಲ್ಲ ಗೊತ್ತಿರುವ ಹಾಗೆ ಭಾರಿ ಕುತೂಹಲ ಕೆರಳಿಸಿರುವಂತಹ ಬೀದರ್ ಲೋಕಸಭಾ ಚುನಾವಣೆಯಲ್ಲಿ ಕೇಂದ್ರ ಸಚಿವರಾಗಿರ್ತಕ್ಕಂಥ ಭಗವಂತ ಖೂಬಾ ಮತ್ತು ಕಾಂಗ್ರೆಸ್ಸಿನ ಯುವ ಕಣ್ಮಣಿ ಮತ್ತು 26 ವರ್ಷದ ಹರೆಯದ ಯುವಕರ ಮುಂದೆ ಒಂದು ನೇರ ನೇರ ಹಣಾಹಣಿ ಎದುರಾಗಿತ್ತು. ತಮಗೆಲ್ಲ ಗೊತ್ತಿರುವ ಹಾಗೆ ಕಾಂಗ್ರೆಸ್ ಮತ್ತು ಬಿಜೆಪಿಯ ವಿರುದ್ಧ ಅನೇಕ ರೀತಿಗಳಿಂದ ಒಬ್ಬರನ್ನೊಬ್ಬರು ವಾಗ್ದಾಳಿಗಳ ಮಾಡಿಕೊಂಡು ಬಂದಂಥ ಪರಿಸ್ಥಿತಿ ಕೂಡ ಎದುರಾಗಿತ್ತು. ಅದರಲ್ಲಿ ಬಿಜೆಪಿ ಪಕ್ಷದ ಅಭ್ಯರ್ಥಿಯಾಗಿರ್ತಕ್ಕಂಥ ಭಗವಂತ ಖೂಬಾ ಅವರು ಬಹಳಷ್ಟು ರೀತಿಗಳಿಂದ ಇಲ್ಲ ಸಲ್ಲದ ಆರೋಪಗಳನ್ನು ಮಾಡುವ ಮೂಲಕ ತಮ್ಮ ಕಾಲ ಮೇಲೆ ತಾವು ಕಲ್ಲಾಕಿಕೊಂಡಿದ್ದಾರೆ. ಯಾಕೆ ಈ ವಿಷಯನ ಇವತ್ತು ನಿಮ್ಮ ಮುಂದೆ ನಾವು ಪ್ರಸ್ತುತವಾಗಿ ತೋರಿಸ್ತಾ ಇದ್ದೀವಿ ಅಂದ್ರೆ, ಇದು ಖೂಬಾ ಅವರ ಸೋಲಲ್ಲ, ಅವರಲ್ಲಿರ್ತಕ್ಕಂಥ ಅಹಂನ ಸೋಲು ಅಂತಕ್ಕಂಥ ಮಾತನ್ನ ಇವತ್ತು ನಾವ್ಯಾರು ಹೇಳ್ತಾ ಇಲ್ಲ, ಬಿಜೆಪಿ ಕಾರ್ಯಕರ್ತರೇ ಹೇಳ್ತಕ್ಕಂಥ ಮಾತು ನಿಮ್ಮ ಮುಂದೆ ನಾವು ತೋರಿಸ್ತಾ ಇದ್ದೀವಿ. ಯಾಕಂದ್ರೆ ಒಂದು ರೀತಿಯಿಂದ ಆಲೋಚನೆ ಮಾಡಿದಾಗ ಕೇಂದ್ರದ ಪ್ರಧಾನಮಂತ್ರಿಗಳಾಗಿರ್ತಕ್ಕಂಥ, ದೇಶದ ಪ್ರಧಾನಮಂತ್ರಿಗಳಾದಂಥ ನರೇಂದ್ರ ಮೋದಿಯವರಿಗೆ ಕೂಡ ಅಷ್ಟೊಂದು ಅಹಂ ಇರಲಿಲ್ಲ. ಆದರೂ ಕೂಡ ನಮ್ಮ ಕೇಂದ್ರ ಸಚಿವರಾಗಿರ್ತಕ್ಕಂಥ ಭಗವಂತ ಖೂಬಾ ಅವರ ಮೇಲೆ ಬಹಳಷ್ಟು ಅಹಂ ಇತ್ತು, ಬಹಳಷ್ಟು ಜಾತಿವಾದಿತನ ಇತ್ತು, ಬಹಳಷ್ಟು ವಿಚಾರಗಳು ಮಾಡಿದಾಗ ಒಳಗಡೆ ಇರ್ತಕ್ಕಂಥ ಕಲ್ಮಶಗಳನ್ನ ಬಹಳಷ್ಟಿತ್ತು. ಹಾಗಾಗಿ ಅವರಿವತ್ತು ಸೋಲುಣಬೇಕಾಯಿತು. ಕೇವಲ 26 ವರ್ಷದ ಪೂರ್ಣ ಮುಂದೆ, ಪಾರಬಟ್ಟಿಯ ಹುಡುಗರ ಮುಂದೆ ಮೋರಬಟ್ಟಿಯಾಗಿ ಬಿಟ್ಟಿದ್ದಾರೆ ಕೇಂದ್ರದ ಸಚಿವರಾಗಿರ್ತಕ್ಕಂಥ ಭಗವಂತ ಖೂಬಾ ಅವರು. ಇವತ್ತು ಅವರೆಲ್ಲ ಏನು ಮಾಡಿದ್ರು ಕೂಡ ಆಗ್ತಿತ್ತು, ಆದರೆ ಅವರೇನು ಮಾಡ್ಲಿಕ್ಕೆ ಹೋಗಲಿಲ್ಲ. 10 ವರ್ಷಗಳ ಕಾಲ ಸಂಸದರಾಗಿ ಕೆಲಸ ಮಾಡಿದ್ದು ಅಲ್ಲದೆ 3 ವರ್ಷಗಳ ಕಾಲ ಸತತವಾಗಿ ಕೇಂದ್ರದ ರಾಸಾಯನಿಕ ಮತ್ತು ರಸಗೊಬ್ಬರ ಖಾತೆಯ ಸಚಿವರಾಗಿ ಕಾರ್ಯನಿರ್ವಹಿಸಿದಂಥವ್ರು, ಬಹಳಷ್ಟು ಬುದ್ಧಿವಂತಿಕೆ ಇದ್ದಂಥವ್ರು. ಆದರೂ ಕೂಡ ಅವರು ತುಟುಕ್ ಪಿಟಿಕ್ ಎನ್ನದೆ ಫ್ರೀಯಾಗಿ ಗೆದ್ದು ಬರಬೇಕು, ಯಾರು ಕೂಡ ನಾ ದುಡ್ಡು ಹಂಚಬಾರ್ದು, ನಾ ಎಲ್ಲೂ ಕೂಡ ಏನು ಕೊಡಬಾರ್ದು ಎಂಬ ನಿಟ್ಟಿನಲ್ಲಿ ಬರೀ ಕೇವಲ ನನ್ನ ಮುಖ ನೋಡಬೇಡಿ, ಮೋದಿ ಮುಖ ನೋಡಿ ಅಂತಂತೇಳಿ ಲೋಕಸಭೆಯೆಲ್ಲ ಓಡಾಡಿದರು. ಆದರೆ ನಿಜವಾದ ಅವರ ಕಾರ್ಯಕರ್ತರು ಕೂಡ ಒಂದಿಷ್ಟು ಡೀಸೆಲ್ ಕೂಡ, ಒಂದಿಷ್ಟು ಪೆಟ್ರೋಲಿಯಂ ಕೂಡ, ಒಂದಿಷ್ಟು ಯಾವುದೋ ಒಂದು ಒಳಗಡೆ ಇರ್ತಕ್ಕಂಥ ಈ ಮೂಲಭೂತ ಸೌಕರ್ಯಗಳನ್ನು ಕೊಡಲಾರದೆ ಮತ್ತು ಅನೇಕ ರೀತಿಗಳಿಂದ ತೊಂದರೆ ಅನುಭವಿಸಿರುವಂತಕ್ಕಂಥ ಮಾತುಗಳನ್ನು ಅವರ ಕಾರ್ಯಕರ್ತರು ಹೇಳ್ಕೊಳ್ತಾ ಇದ್ದಾರೆ.
ನಾವು ಇದನ್ನು ಹೇಳಕ್ಕಂತ ಪ್ರಶ್ನೆ ಏನಪ್ಪಾ ಅಂತಂದ್ರೆ, ಇದು ಕೇವಲ ಒಂದು ಖೂಬಾ ಅವರ ಸೋಲಲ್ಲ. ಖೂಬಾ ಯಾವತ್ತೂ ಸೋತಿಲ್ಲ, ಆದರೆ ಅವರಲ್ಲಿರ್ತಕ್ಕಂಥ ಅಹಮ್ಮನ್ನ ಸೋಲಿಸಿದ್ದಾರೆ ಅಂತಕ್ಕಂಥ ಮಾತನ್ನ ಇಲ್ಲಿನ ಬೀದರ್ ಜಿಲ್ಲೆಯ ಜನತೆ ನಿಮಗೆಲ್ಲ ಗೊತ್ತಾಗ್ತಾ ಇದೆ. ಯಾಕಂದ್ರೆ ಖೂಬಾ ಯಾವತ್ತೂ ಕೂಡ ಯಾರಿಗೂ ಹಚ್ಕೊಂಡಿರ್ಲಿಲ್ಲ. ಕೇಂದ್ರದ ಮಂತ್ರಿ ಆದ ಮೇಲೆ ಅವರ ಲೈಫೇ ಚೇಂಜ್ ಆಗೋಯ್ತು. ಆ ಮಟ್ಟಕ್ಕೆ ಅವರು ಬಂದ್ಬಿಟ್ಟಿದ್ರು. ಇವನ್ ನರೇಂದ್ರ ಮೋದಿ ಕೂಡ ಆ ಮಟ್ಟದಲ್ಲಿ ಅವರಲ್ಲಿ ಯಾವ ರೀತಿಯಾಗಿ ಕೆಲಸ ಮಾಡ್ತಾ ಇದ್ರು ಕೇಂದ್ರದಲ್ಲಿ, ಇವರು ಕೂಡ ಈ ಒಂದು ನಮ್ಮ ಜಿಲ್ಲೆಯಲ್ಲಿ ನರೇಂದ್ರ ಮೋದಿ ಅವರು ಹಾಗೆ ನಡ್ಕೊಳ್ಬೇಕೆಂಬ ವಿಚಾರದಲ್ಲಿ ಇವತ್ತು ಯಾರಿಗೂ ಕೂಡ ಪರಿಗಣಿಸಲಿಲ್ಲ. ಅದಕ್ಕೆ ಇವರು ಪ್ರಮುಖ ಕಾರಣವೇ ಅಹಂ ಜಾಸ್ತಿ ಆಗಿತ್ತು ಅಂತಕ್ಕಂಥ ಮಾತನ್ನ ಅನೇಕ ಜನ ಬಿಜೆಪಿ ಮುಖಂಡರು ಇವತ್ತು ಮಾತಾಡ್ಕೊಳ್ತಾ ಇದ್ದಾರೆ. ಹೇಗೋ ಎತ್ತೋ ಮಾಡಿ ಒಂದಿಷ್ಟು ಚುನಾವಣೆಯಲ್ಲಿ ಟಿಕೆಟ್ ಕಟ್ಟಿಸಿಕೊಂಡು ಬಂದಂತ ಖೂಬಾ ಇವತ್ತು ಆ 18ರಿಂದ 19 ಜನ ಏನು ಮುಖಂಡರಾಗಿದ್ದರು, ಟಿಕೆಟ್ ನನಗೆ ಬೇಕು ನಿನಗೆ ಬೇಕು ಪೈಪೋಟಿಲಿದ್ರು, ಅವರಿಗೆಲ್ಲ ಬರೀ ಬ್ಯಾನರ್ ಪ್ರಿಯಗಳಂತ ಹೇಳಿದ್ರು. ಅವರು ನಾಮಕೆ ವಾಸ್ತೆ ಅಂತ ಹೇಳಿದ್ರು, ಅವರು ಕಾಸುಗೋಸ್ಕರ ಬಂದಿದ್ದಾರೆ ಅಂತ ಹೇಳಿದ್ರು, ಅವರು ಇನ್ನೊಂದಿಷ್ಟು ಬಿಸ್ನೆಸ್ ಮಾಡ್ಕೊಳ್ಳಿಕ್ಕೆ ಬಂದಿದ್ದಾರೆ ಅಂತ ಹೇಳಿದ್ರು. ಹೀಗೆಲ್ಲ ಹೇಳಿ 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 ಅವರ ಕಾರ್ಯಕರ್ತರನ್ನ ಕುಗ್ಗಿಸುವಂತ ಕೆಲಸ ನೇರವಾಗಿ ಖೂಬಾ ಅವರೇ ಮಾಡಿಬಿಟ್ಟಿದ್ದಾರೆ ಅಂತಕ್ಕಂಥ ಮಾತನ್ನ ಯಾವುದು ಮುಚ್ಚಿ ಉಳಿದಿಲ್ಲ. ಎಲ್ಲ ಒಂದ್ ಕಡೆಯಿಂದ ಆಲೋಚನೆ ಮಾಡಿದ್ರೆ ಖೂಬಾ ಇವತ್ತು ಹ್ಯಾಟ್ರಿಕ್ ಬಾರಿಸಿ ಕೇಂದ್ರದಲ್ಲಿ ಮತ್ತೆ ಮಂತ್ರಿ ಆಗುವಂತ ಕನಸು ಕಾಣ್ತಾ ಇದ್ರು. ಆದರೆ ನಾನು ಹೇಗಾದ್ರೂ ಗೆದ್ದೆ ಬರ್ತೀನಿ ಅಂತಕ್ಕಂಥ ಆಲೋಚನೆಯಲ್ಲಿ ಬೀಗಿಕೊಂಡು ಕುಳಿತಿರುವಂತ ಭಗವಂತ ಖೂಬಾ ಅವರು ಇವತ್ತು 26 ವರ್ಷದ ಯುವಕನ ಮುಂದೆ ಮುಗುಚಿ ಬಿದ್ದಿಕೊಂಡಿದ್ದಾರೆ. ಇಲ್ಲಿ ನಾವು ವಿಚಾರ ಮಾಡಬೇಕಾಗಿರೋದು ಖೂಬಾ ವರ್ಸಸ್ ಖಂಡ್ರೆ ಅಲ್ಲ, ಅಥವಾ ಖೂಬಾ ಖಂಡ್ರೆ ವರ್ಸಸ್ ಖೂಬಾನೂ ಅಲ್ಲ. ಯಾಕಂದ್ರೆ ಒಂದು ಕಡೆಯಿಂದ ರಾಜಕೀಯದಲ್ಲಿ ಯಾವುದೋ ರೀತಿಯಿಂದ ಆಲೋಚನೆ ಮಾಡಿಕೊಂಡು ವಿರೋಧ ಪರಗಳನ್ನು ಹೇಳ್ಕೊಂಡಿದ್ದಾರೆ. ಆದರೆ ಇವರೆಲ್ಲ ಒಂದೇ, ಖೂಬಾನು ಒಂದೇ, ಖಂಡ್ರೆನು ಒಂದೇ. ಆದರೆ ಸಫರ್ ಆಗಿದ್ ಮಾತ್ರ ಇಲ್ಲಿರ್ತಕ್ಕಂಥ ಮತದಾರರು. ಯಾಕಂದ್ರೆ ಯಾವುದಕ್ಕೂ ಕೂಡ ಅವರು ಬಿರ್ಲಿ ಪರವಾಗಿಲ್ಲ, ನಮ್ಮವರೇ ಇದಾರಲ್ಲ ಅಂತಕ್ಕಂಥ ವಿಚಾರ ಮಾಡಿ ಅವರಿಗೆ ಶುಭಾಶಯಗಳು ಕೊಡ್ತಾರೆ. ಗೆದ್ರು ಪರವಾಗಿಲ್ಲ, ಸಾಗರ್ ಖಂಡ್ರೆಗೆ ಅಭಿನಂದನೆ ಸಲ್ಲಿಸ್ತೀವಿ ಅಂತಾರೆ. ಆದರೆ ಇಲ್ಲೇನಾಗಿದೆಯಪ್ಪ ಅಂತಂದ್ರೆ ಈ ಜನರ ಮಧ್ಯೆ ಆಡ್ಕೊಳ್ಳುವಂತ ಏನು ವಿಚಾರಗಳಿತ್ತಲ್ಲ, ಅದು ಇವತ್ತು ಖೂಬನ್ನ ಸೋಲಿಸಿದೆ, ಅಹಮ್ಮನ್ನ ಸೋಲಿಸಿದೆ, ಅವರ ಈ ಹೊಂಬತನಕ್ಕೆ ಒಂದಿಷ್ಟು ಧಿಕ್ಕಾರಗಳು ಕೂಗಿದ್ದಾರೆ ಅಂತಕ್ಕಂಥ ಮಾತನ್ನ ಇಲ್ಲಿ ಹೇಳಬೇಕಾಗಿದೆ. ಬಂಧುಗಳೇ, ಖೂಬರ್ ಬಗ್ಗೆ ಬಹಳಷ್ಟು ನಾವು ವಿಚಾರ ಮಾಡಿಲ್ಲ. ಆದ್ರೂ ಕೂಡ ಅವ್ರದ್ದು ಕೇಂದ್ರದ ಮಂತ್ರಿ ಆದ್ಮೇಲೆ ಒಂದಿಷ್ಟು ಡಿಮಾಂಡ್ ಜಾಸ್ತಿ ಆಯಿತು. ನಾನು ಯಾವತ್ತೂ ಆಗಿಲ್ಲ ನಮ್ಮ ಜಿಲ್ಲೆಯಿಂದ, ನಾನು ಏಕೈಕ ಒಬ್ಬ ಮಂತ್ರಿಯಾಗಿದ್ದೀನಿ ಅಂತಕ್ಕಂಥ ಅಹಂನಲ್ಲಿ ಇವತ್ತು ಅವರು ಸೋಲುಂಡಿದ್ದಾರೆ ಅಂತಕ್ಕಂಥ ಮಾತನ್ನ ನಾವು ಹೇಳ್ತಾ ಇದ್ದೀವಿ.
ಯಾಕೆಂದ್ರೆ ಒಂದಿಷ್ಟು ಅಹಂ ಅವ್ರಿಗೆ ಎಷ್ಟಿತ್ತೋ ಅವರ ಆಪ್ತ ಸಹಾಯಕರ ಅಮರು ಕೂಡ ಅವ್ರಕ್ಕಿಂತಲೂ ಅಹಂ ಜಾಸ್ತಿ ಆಗಿತ್ತು. ಯಾಕಂದ್ರೆ ಯಾವುದೇ ಒಬ್ಬ ಸಣ್ಣ ಮನುಷ್ಯ ಅಥವಾ ಯಾವುದೋ ಒಬ್ಬ ಬಡ ಮನುಷ್ಯ, ಯಾವುದೋ ಒಬ್ಬ ನಿರ್ಗತಿಕ ಮನುಷ್ಯ ಅವ್ರ ಹತ್ರ ಹೋಗ್ಲಿಕ್ಕೆ ಸಾಧ್ಯವಿರಲಿಲ್ಲ. ನಡಿಯಪ್ಪ, ಆ ಕಡೆ ಹೋಗು, ಇಲ್ಲೇನೇನು ಬಂದಿದಿ ಅಂತಕ್ಕಂಥ ಮಾತನ್ನ ಪದೇ ಪದೇ ಆಗಿ ಖೂಬಾ ಅವರು ಹೇಳ್ತಾ ಇದ್ರು. ಒಂದು ಎಕ್ಸಾಂಪಲ್ ನಿಮಗೆ ಕೊಡ್ಲಿಕ್ಕೆ ಸಾಲದು, ಸಾವಿರಾರು ಎಕ್ಸಾಂಪಲ್ಗಳನ್ನ ನಿಮಗೆ ಕೊಡಬೇಕಾಗಿದೆ. ಯಾಕಂದ್ರೆ ಅವರು ಇರ್ತಕ್ಕಂಥದ್ದು ಬೀದರ್ನ ಸೌತ್ನಲ್ಲಿ, ನಾರ್ತ್ನ ಜನ ಎಲ್ಲ ಹೋಗ್ಬಿಟ್ರು. ಖೂಬಾ ಸಾಹೇಬ್ರೆ, ನಮಗೆ ನೀರಿಲ್ಲ, ರೋಡ್ ಇಲ್ಲ, ನಾಲಿಗಳಿಲ್ಲ, ಬಹಳಷ್ಟು ನಾವು ತೊಂದರೆ ಸಿಕ್ಕಾಕೊಂಡಿದೀವಿ, ಮಳೆ ಬಂದ್ರೆ ಸಾಕು ನಡೆಯಕ್ಕೆ ಆಗ್ತಾ ಇಲ್ಲ ಅಂತಕ್ಕಂಥ ಮಾತನ್ನ ಕೇಂದ್ರ ಮಂತ್ರಿಗಳಾಗಿರ್ತಕ್ಕಂಥ ಭಗವಂತ್ ಖೂಬಾ ಅವರ ಮುಂದೆ ಉತ್ತರ ಶಿವನಗರ ಉತ್ತರದ ಜನ ಒಂದಿಷ್ಟು ಜನ ಅವ್ರ ಮನೆಗೆ ನಿಯೋಗ ತೆಗೆದುಕೊಂಡು ಹೋಗ್ತಾರೆ. ಆವಾಗ ಏನ್ ಹೇಳ್ತಾರೆ ಖೂಬಾ ಅವರಂದ್ರೆ, ಮೊಮ್ಮಗೆ ಅಳೆಂಚಾಳಿ ತೋರಿಸ್ಬೇಡಿ ಅಂತಕ್ಕಂಥ ಮಾತನ್ನ ಹೇಳಿಬಿಡ್ತಾರೆ. ಅಂದ್ರೆ ಅಷ್ಟು ಕೇವಲವಾಗಿ ಮಾತಾಡುವಂತ ಮೂಲಕ ಅಲ್ಲಿರ್ತಕ್ಕ ಜನರನ್ನ ನೋಯಿಸುವಂತ ಕೆಲಸಕ್ಕೆ ಮುಂದಾಗ್ತಾರೆ. ಅದಾದ ನಂತರ ಇನ್ನೊಂದು ನಿಮ್ಗೆ ಎಕ್ಸಾಂಪಲ್ ಕೊಡ್ಬೇಕಂದ್ರೆ, ಒಬ್ಬ ನಮ್ಮ ಈ ಒಂದು ಭಾಗದ ರೈತ, ರಸಗೊಬ್ಬರ ಖಾತೆ ನಮ್ಮ ಜಿಲ್ಲೆಯ ಸಚಿವರಾಗಿದ್ದಾರೆ, ಹೆಚ್ಚಿನ ಪ್ರಮಾಣದಲ್ಲಿ ರಸಗೊಬ್ಬರ ನಮಗೆ ಸಿಗುತ್ತೆ ಎಂಬ ಕಾರಣಕ್ಕಾಗಿ ಒಂದಿಷ್ಟು ಫೋನ್ನಲ್ಲಿ, ಖೂಬಾ ಸಾಹೇಬ್ರೆ, ನಮಗೆ ಒಂದು ರಸಗೊಬ್ಬರ ಸಿಕ್ಕಿಲ್ಲ, ದಯವಿಟ್ಟು ನಮಗೆ ಸ್ವೀಕಾರ ಸರ್ಕಾರದಿಂದ ನಮಗೆ ಸಿಗಿಸಿಕೊಡಿ ಅಥವಾ ನಮ್ಮನ್ನ ಸೌಲಭ್ಯನ ಒದಗಿಸಿಕೊಡಿ ಅಂತ ಕೇಳಿದಾಗ, ಯಾವೂರಪ್ಪ ನಿಂದು, ಎಲ್ಲಿಂದ ಮಾತಾಡ್ತಾ ಇದ್ದೀ, ನಾನೆಲ್ಲ ನೋಡ್ಕೊಂಡು ಹೋಗಿ ನಿನಗೆ ಅಂತ ಹೇಳಿ ಅನೇಕ ರೀತಿಗಳಿಂದ ರಗಳೆ ಮಾಡಿಕೊಂಡು ಕೊನೆಗೂ ಆ ರೈತ ಶಿಕ್ಷಕನಿಗೆ ಸಸ್ಪೆಂಡ್ ಮಾಡಿಸೋದು ಖೂಬಾ ಅವರೇ. ಇನ್ನೊಂದು ವಿಷಯ ಏನಪ್ಪಾ ಅಂತಂದ್ರೆ, ನಿಮ್ಗೆಲ್ಲ ಗೊತ್ತಿರಲಿ, ಬೀದರ್ ಜಿಲ್ಲೆಯ ಔರಾದ್ ತಾಲೂಕಿನ ಕ್ಷೇತ್ರದ ಶಾಸಕರಾದ ಪ್ರಭು ಚವ್ಹಾಣ್ ಅವರು ಕಳೆದ ಚುನಾವಣೆಯಲ್ಲಿ ಅನೇಕ ರೀತಿಗಳಿಂದ ಹೇಗಾದ್ರು ಮಾಡಿ ಗೆಲ್ಲಬೇಕು ಅಂತಕ್ಕಂಥ ಹ್ಯಾಟ್ರಿಕ್ ಅನ್ನ ಸೋಲಿಸಬೇಕು ಎಂಬ ಕಾರಣಕ್ಕಾಗಿ ಇವತ್ತು ಭಗವಂತ ಖೂಬಾ ಅವರು ಒಂದಿಷ್ಟು ಪ್ಲಾನ್ ಮಾಡಿಕೊಂಡು ಇಡೀ ಟೀಮ್ ಅನ್ನೇ ಕಟ್ಟಿಕೊಂಡು ಪ್ರಭು ಚವ್ಹಾಣನ ಸೋಲಿಸಲಿಕ್ಕೆ ಹೊರಟಿದ್ದಾಗ ಗಳಗಳನೆ ಎತ್ತಿರೋದು ಕೂಡ ನಿಮ್ಮ ಮುಂದೆ ಇದೆ. ಮತ್ತೆ ನನಗೆ ಕೊಲೆ ಮಾಡಲು ಸಂಚು ಮಾಡಿದ್ದಾರೆ ಅಂತಕ್ಕಂಥ ಮಾತನ್ನ ಇಲ್ಲಿ ಪ್ರಭು ಚವ್ಹಾಣ್ ಅವರು ಹೇಳಿದ್ದು ನಿಮ್ಗೆಲ್ಲ ಗೊತ್ತಿರೋ ವಿಷಯ. ಇನ್ನೊಂದು ವಿಷಯ ಏನಪ್ಪಾ ಅಂದ್ರೆ, ಬೀದರ್ ಜಿಲ್ಲೆಯ ಬಸವಕಲ್ಯಾಣ ತಾಲೂಕಿನ ಶಾಸಕರಿಗೆ ಅವಮಾನ ಮಾಡುವಂತ ನಿಟ್ಟಿನಲ್ಲಿ ಗಲಾಟೆ ಆಯಿತು. ಅವರ ಕಾರ್ಯಕರ್ತರ ಮೇಲೆ ಕೇಸು ಕೂಡ ಮಾಡಿದ್ರು. ಅದು ಕೂಡ ಇದು ಅವರ ಅಹಂಗೆ ಒಂದು ಕಾರಣವಾಯಿತು. ಇನ್ನೇನು ಬೀದರ್ ಜಿಲ್ಲೆಯಲ್ಲಿ ಹೇಳಿ ಕೇಳಿ ಅವರೇನು ಕೆಲಸವರಲ್ಲ, ಕನಿಷ್ಠ ಪಕ್ಷ ಅವರ ಅಕ್ಕಪಕ್ಕದ ಊರು ಕೂಡ ಅವರಿಗೆ ನೆನಪಿಲ್ಲ. ಅವ್ರಿಗೆ ಅಷ್ಟೊಂದಿಷ್ಟು ಅಹಂ ಬಂದು ಹೋಗಿತ್ತು.
ನಾನೊಬ್ಬ ಕೇಂದ್ರ ಮಂತ್ರಿ. ಅವ್ರು ತಿರುಗಾಡೋದು ಮಾತ್ರ ಒಂದೇ ಒಬ್ಬರೇ ಒಂದು ಡ್ರೈವರು, ಒಬ್ಬರೇ ಒಬ್ಬರು ಅದರಲ್ಲಿ. ಆದರೆ ಮುಂದೆ ಮಾತ್ರ ಪೊಲೀಸ್ ಇಲಾಖೆಯ ವಾಹನ ಓಡಾಡ್ತಾ ಇತ್ತು. ಆದರೆ ಆ ಒಂದು ಏನವರು ಕಾರಿನಲ್ಲಿ ಕೇವಲ ಒಬ್ಬ ಮನುಷ್ಯನ ಯಾವತ್ತು ಕೂಟ್ಕೊಳ್ಳೋಕೆ ಅವರು ಪ್ರವೇಶ ಬಿಡಲಿಲ್ಲ ಅಂತಕ್ಕಂಥ ಮಾತನ್ನ ಇವತ್ತು ನಾವು ಹೇಳ್ತಾ ಇದ್ದೀವಿ. ನೀವು ಇನ್ನೂ ಬೇಕಾದ್ರೆ ಅವರ ಹಳೆ ಎಲ್ಲ ವಿಡಿಯೋಗಳನ್ನು ತೆಗೆದು ನೋಡಿ. ಅವ್ರು ಹೋಗೋದು ಮಾತ್ರ ಒಬ್ಬರೇ, ಬರೋದು ಮಾತ್ರ ಒಬ್ಬರೇ, ಯಾರಿಗೂ ಹಚ್ಕೊಳ್ತಿರ್ಲಿಲ್ಲ. ಇದು ಒಂಥರ ಅಹಂ ಆಗಿತ್ತು. ಅದಾದ ನಂತರ ಒಂದಿಷ್ಟು ಜನ ಭಗವಂತ ಖೂಬಾ ಅವರು ಈ ರೀತಿ ಮಾಡ್ತಾ ಇದ್ದಾರೆ, ಅವರನ್ನ ಟಿಕೆಟ್ ಕೊಡಬೇಡಿ ಅಂತ ಹೇಳಿ ಹೈಕಮಾಂಡ್ಗೆ ಅನೇಕ ಜನ ಮುಖಂಡರು ಹೋದ್ರು. ಹೈಕಮಾಂಡ್ ಮುಂದೆ ಅವರ ವಿರುದ್ಧ ಅನೇಕ ರೀತಿಗಳನ್ನ ಹೇಳಿದ್ರು. ಆದ್ರೂ ಕೂಡ ಖೂಬಾ ಜಗ್ಲಿಲ್ಲ, ಬಗ್ಲಿಲ್ಲ. ಟಿಕೆಟ್ ತಗೊಂಡು ಬಂದ್ರು. ಬಂದಾದ ನಂತರ ಅದು ಕೂಡ 18 ಜನರಿಗೆ ಕರೆದು ಮಾತಾಡುವಂತಹ ಸೌಜನ್ಯ ಅವರಲ್ಲಿರಲಿಲ್ಲ. ಅದು ಕೂಡ ಅಹಂ ಅವರಲ್ಲಿ ಅಡಗಿತ್ತು ಅಂತಕ್ಕಂಥ ಮಾತನ್ನ ಬಿಜೆಪಿ ನಾಯಕರು ಹೇಳ್ತಾ ಇದ್ದಾರೆ. ಇವತ್ತು ಇದು ಬಿಜೆಪಿಯ ಸೋಲಲ್ಲ, ಆದರೆ ಭಗವಂತ ಖೂಬಾನಲ್ಲಿರ್ತಕ್ಕಂಥ ಅಹಂ ಅನ್ನೋ ಪದವನ್ನ ಅವರಿಗೆ ಸೋಲಿಸಿದೆ ಅಂತಕ್ಕಂಥ ಮಾತನ್ನ ಇಲ್ಲಿ ಹೇಳಲೇಬೇಕಾಗಿದೆ. ಯಾಕಂದ್ರೆ ಪ್ರತಿಯೊಂದು ವಿಷಯ ಕೂಡ ಅವ್ರು ಏನಾದ್ರೂ ಮಾಡ್ಬೇಕಾದ್ರೆ ರಾಜಶೇಖರ್ ಪಾಟೀಲ್ ಮತ್ತು ಈಶ್ವರ್ ಖಂಡ್ರೆ ವಿರುದ್ಧ ಟಾರ್ಗೆಟ್ ಮಾಡಿ ಮಾತಾಡೋದೇ ಅವರ ಕಾಯಕವಾಗಿತ್ತು. ಇದು ಒಂದ್ ಕಡೆ ರಾಜಕೀಯ ಒಂದ್ ಕಡೆ ಇಡೋಣ, ಅದು ಏನಾದ್ರೂ ಆಗ್ಲಿ, ಚಿಂತೆ ಇಲ್ಲ. ಆದರೆ ಕೇವಲ 26 ವರ್ಷದ ಯುವಕನ ಮುಂದೆ ಕೇಂದ್ರದ ಮಂತ್ರಿ ಇದ್ದುಕೊಂಡು ಸೋಲುಂಡೋದು ಅದು ಎಷ್ಟು ನೋವು ತಂದಿರಬೇಕು ಅವರಿಗೆ ಅಂತೇಳಿ ಅರ್ಥ ಆಗ್ತದೆ. ಯಾವತ್ತಿಗೂ ಕೂಡ ನಾವು ಆಲೋಚನೆ ಮಾಡಬೇಕು, ನಮ್ಮಕ್ಕಿಂತ ಕಿರಿಯರು ಕೂಡ ಬೆಲೆ ಕೊಡುವಂತ ಕೆಲಸ ಮಾಡಬೇಕಿತ್ತು. ಆದರೆ ಅದು ಕೂಡ ಮಾಡಿಲ್ಲ. ಭಗವಂತ ಖೂಬಾ ಅವರು ನಮ್ಮವರಿದ್ದಾರೆ ಅಂತ ಹೇಳ್ಕೊಂಡು ಒಬ್ಬ ಪತ್ರಕರ್ತ ಅವರನ್ನ ಒಂದಿಷ್ಟು ಅಡ್ವರ್ಟೈಸ್ಮೆಂಟ್ ಹಾಕಿದನ್ನ ಹಾಕೊಂಡು ಅವ್ರ ಮನೆಗೆ ಹೋದ್ರೆ, ಏನಪ್ಪಾ ನೀನು ಅಷ್ಟು ದುಡ್ಡೆಲ್ಲ ನೀನು ಬಡ್ಡಿ ವಸೂಲಿ ಮಾಡಕ್ ಬಂದಿದೀಯಾ ಅಂತಕ್ಕಂಥ ಅಹಂನಲ್ಲಿ ಮಾತಾಡ್ತಾರೆ. ಅಂದ್ರೆ ಲೆಕ್ಕ ಹಾಕೊಳ್ಳಿ, ಭಗವಂತ ಖೂಬಾ ಅವರು ಇವತ್ತು ಅವರು ಸೋತಿಲ್ಲ, ಆದರೆ ಅವರಲ್ಲಿ ಅಡಗಿರುವಂತಹ ಅಹಂ ಅಂತಕ್ಕಂಥ ಪದ ಅವರಿವತ್ತು ಸೋಲಿಸಿದೆ ಅಂತಕ್ಕಂಥ ಮಾತನ್ನ ಇಲ್ಲಿ ಹೇಳಲೇಬೇಕಾಗಿದೆ. ಅನೇಕ ರೀತಿಗಳಿಂದ ಅವರು ಜಾತಿ ವಿರುದ್ಧವಾಗಿ ಮಾತಾಡಿದ್ರು, ಇನ್ನೊಬ್ಬರು ದಲಿತರ ಬಗ್ಗೆ ಮಾತಾಡಿದ್ರು, ಹಾಗೂ ಬೇರೆ ಬೇರೆ ವಿಷಯಗಳ ಬಗ್ಗೆ ಮಾತಾಡಿದ್ರು. ಆದರೆ ಇವತ್ತಿಗೂ ಕೂಡ ನಿಮಗೆ ನಾವು ಎಚ್ಚರಿಕೆ ಹೇಳ್ತಾ ಇದ್ದೀವಿ, ಇವತ್ತಿಗೂ ಕೂಡ ನಿಮಗೆ ಮನವರಿಕೆ ಮಾಡ್ತಾ ಇದ್ದೀವಿ, ಯಾವುದೇ ಕಾರಣಕ್ಕೂ ಇಲ್ಲಿ ಜಾತಿ ಭೇದಗಳು ನಡೆಯಲ್ಲ. ಯಾವುದೇ ಕಾರಣಕ್ಕೂ ಇಲ್ಲಿ ಯಾವುದೋ ಒಂದು ಜಾತಿ ನಮಗೆ ಸಪೋರ್ಟ್ ಮಾಡ್ತೇವೆ ಅನ್ನೋದಲ್ಲ. ನೀವು ರಾಜಕೀಯಕ್ಕೆ ಬರಬೇಕಾದ್ರೆ ಎಲ್ಲ ಜಾತಿ ಜನಾಂಗ ಜನದರು ಬೇಕು. ಆದರೆ ಭಗವಂತ ಖೂಬಾ ಹೇಳ್ತಾ ಇದ್ರು, ನನಗೆ ಮೂರೇ ಮೂರು ಜಾತಿ ಓಟ್ಗಳ ಬೀಳೋದಿಲ್ಲ, ಮೂರೇ ಮೂರು ಜಾತಿ ಓಟ್ಗಳು ಬೀಳೋದಿಲ್ಲ. ಆ ಮೂರು ಜಾತಿ ಯಾವ ಓಟ್ಗಳಪ್ಪ ಅಂತ ಹೇಳಿದ್ರೆ ಭಗವಂತ ಖೂಬಾರಲ್ಲಿ ಅಡ್ರೆಸ್ಸೇ ಸಿಗ್ಲಿಲ್ಲ ಅಂತ ಪರಿಸ್ಥಿತಿಯಾಗಿ ನಿಂತು ಹೋಯಿತು. ಅದಾದ ನಂತರದಲ್ಲಿ ಮತ್ತೊಂದು ಅಹಮಾರಲ್ಲಿ ಏನಂತ ಬಂತಂದ್ರೆ, ಹೇಗಾದ್ರೂ ಮಾಡಿಕೊಂಡು ದಲಿತರ ಓಟ್ಗಳನ್ನ ಬೇರ್ಪಡಿಸಬೇಕು, ನಾನು ಕೇಂದ್ರದ ಮಂತ್ರಿ ಆಗಬೇಕು ಎಂಬ ನಿಟ್ಟಿನಲ್ಲಿ ಯಾವತ್ತೋ ಒಂದು ಕಾಲಘಟ್ಟದಲ್ಲಿ ನಡೆದಂತಹ ಘಟನೆ ಕುಂದೆ ಸಾವಿನ ಬಗ್ಗೆ ಹೊರಹಾಕ್ತಾರೆ.
ಇಲ್ಲಿ ಕುಂದೆ ಸತ್ತಿದ್ದು ಯಾರ ಮನೆಯಲ್ಲಿ, ಯಾರ ಪಡಸಾಲೆಯಲ್ಲಿ ಅಂತಕ್ಕಂಥ ಮಾತನ್ನ ಈಶ್ವರ್ ಖಂಡ್ರೆ ಅವರಿಗೆ ಹೋಲಿಸ್ತಾರೆ. ಆದರೆ ಈಶ್ವರ್ ಖಂಡ್ರೆ ಅವರು ಅದಕ್ಕೆ ಯಾವುದೇ ಲೆಕ್ಕಕ್ಕೆ ತಗೊಳ್ಳಲ್ಲ. ಯಾಕಂದ್ರೆ ಅವ್ರು ಹೇಳೋದ್ ಕೆಲಸ ಮಾಡ್ತಾರೆ, ನಮ್ಮ ಕೆಲಸ ನಾವು ಮಾಡೋಣ ಅಂತಕ್ಕಂಥ ವಿಚಾರದಲ್ಲಿ ಆಯ್ತು, ಪರವಾಗಿಲ್ಲ, ತನಿಖೆ ಆಗಲಿ, ಸಿದ್ಧರಿದ್ದೇನೆ ಅಂತ ಹೇಳಿಕೊಂಡು ಈಶ್ವರ್ ಖಂಡ್ರೆ ಅವರು ಮೌನ ವಹಿಸಿ ಅವರಿಗೆ ಯಾವ ರೀತಿಯಾಗಿ ಈ ಒಂದು ಚುನಾವಣೆಯಲ್ಲಿ ಸೋಲಿಸಬೇಕೆಂಬ ನಿಟ್ಟಿನಲ್ಲಿ ಪ್ರಯತ್ನ ಪಟ್ಟರಲ್ಲ, ಆ ಇವತ್ತು ಪ್ರಯತ್ನ ಅವರ ಪ್ರಯತ್ನ ಅಲ್ಲ, ಅದು ಖೂಬಾ ಅವರ ಅಹಮ್ಮೆ ಕೂಡ ಅಲ್ಲಿ ಬಂದು ನಿಂತಿದೆ ಅಂತಕ್ಕಂಥ ಮಾತನ್ನ ಇಲ್ಲಿ ಸಾರ್ವಜನಿಕರು ಹೇಳ್ತಾ ಇದ್ದಾರೆ. ಎಲ್ಲ ಒಂದ್ ಕಡೆ ಆಲೋಚನೆ ಮಾಡಿದಾಗ ಒಬ್ಬ ಪತ್ರಕರ್ತರಿಗಾಗ್ಲಿ ಅಥವಾ ಸಮಾಜ ಕಾರ್ಯಕರ್ತರಾಗ್ಲಿ, ಸಂಘಟನೆಯ ಮುಖಂಡರಾಗ್ಲಿ, ಯಾವುದೇ ಒಬ್ಬ ರೈತರಾಗ್ಲಿ, ಇವತ್ತಿಗೂ ಕೂಡ ಕಿಂಚತ್ತು ಸಹ ನೋಡದೆ ಸುಮಾರು ಇನ್ನೂ ಸಹ 658 ದಿನಗಳಿಂದ ಸತತವಾಗಿ ಧರಣಿ ಮಾಡ್ತಿರುವಂತಹ ಬೀದರ್ ನಗರದ ಪ್ರವಾಸಿ ಮಂದಿರ ಮುಂದೆ ರೈತರು ನಮ್ಮ ಜಮೀನು ಹೋಗಿದೆ, ನಮಗೆ ಒಂದಿಷ್ಟು ನ್ಯಾಯ ಕೊಡಿ ಅಂತೇಳಿ ಹೋರಾಟ ಮಾಡೋದು ಕೂಡ ಆ ಮನುಷ್ಯ ಒಂದು ದಿವಸ ಕೂಡ ಬಂದವರಲ್ಲ. ಅವರಲ್ಲಿ ಅಷ್ಟೊಂದು ಅಹಂ ಇತ್ತು. ಅನೇಕ ರೀತಿಗಳಿಂದ ಅವರವಾದಂಥ ಕೆಲವೊಂದು ಏನಿದೆ ಸರ್ಕಾರಿ ಆಸ್ಪತ್ರೆಯಲ್ಲಿ ಇರ್ತಕ್ಕಂಥ ಏನು ಬ್ರಿಮ್ಸ್ ಆಸ್ಪತ್ರೆಯಲ್ಲಿ ಕೆಲ ಟೆಂಡರ್ಗಳನ್ನು ಪಡೆದುಕೊಂಡ್ರು. ಆ ಟೆಂಡರ್ಗಳು ಪಡೆದುಕೊಂಡ್ರು ಕೂಡ ಆ ಒಂದು ಸಂದರ್ಭದಲ್ಲಿ ಅನೇಕ ಭ್ರಷ್ಟಾಚಾರ ನಡೀತು ಕೂಡ, ಅನೇಕ ಜನರಿಗೆ ಕೆಲಸ ತೆಗೆದುಹಾಕಿದ್ರು ಕೂಡ ಅವರಿಗೂ ಕೂಡ ಯಾರು ಕೆಲಸ ಮಾಡಲಿಲ್ಲ. ಅವ್ರ ಮನೇಲಿ ಒಂದು ಇಬ್ಬರು ಜನರಿಗೆ ಕೆಲಸ ಮಾಡ್ಕೊಳ್ತಾ ಇದ್ರು. ಆ ಕೆಲಸನ ಎಲ್ಲೋ ಒಂದಿಷ್ಟು ಪ್ರತಿಷ್ಠೆ ಮಾಡಿ ಪ್ರತಿಭಟನೆ ಮಾಡಿದಾಗ ಕೆಲ ಅಧಿಕಾರಿಗಳನ್ನ, ಕೆಲ ಮುಖಂಡಗಳನ್ನ ತರಾಟೆಗೆ ತೆಗೆದುಕೊಂಡಂತ ಮಾತು ಕೂಡ ನಿಮಗೆ ಎದುರಾಗ್ತಾ ಇದೆ. ರಾಜಕೀಯದಲ್ಲಿ ಬರಬೇಕಾದ್ರೆ ಎಲ್ಲೋ ಒಂದು ಜಾತಿ ಸೀಮಿತ ಆಗಿರ್ಬಾರ್ದು, ಎಲ್ಲೋ ಒಂದು ಕುಲಕ್ಕೆ ನಾವು ಸೀಮಿತ ಆಗಿರ್ಬಾರ್ದು. ನಾವು ಹಿಂಗೆ ಹೇಳಿದ್ರೆ ಸಾಕು ಬರ್ತೀವಿ ಅಂತಿರಲ್ಲ, ಇದು ಎಷ್ಟು ಮಟ್ಟಿಗೆ ಸಾಧ್ಯವಾಗುತ್ತದೆ ಅಂತಕ್ಕಂಥನ ಇಲ್ಲಿ ನಾವು ಆಲೋಚನೆ ಮಾಡಬೇಕಾಗಿದೆ. ಪದೇ ಪದೇ ಭಗವಂತ ಖೂಬಾ ಅವರು ಪತ್ರಿಕಾಗೋಷ್ಠಿಯಲ್ಲಿ ಮಾತಾಡ್ತಾ ಇದ್ರು. ಈಶ್ವರ್ ಖಂಡ್ರೆ ಈ ಪಾರವಟ್ಟಿ ಪಾರ ಸಾಗರ್ ಖಂಡ್ರೆ ಮುಂದೆ ನಮ್ಮ ಲೆಕ್ಕ ಕನಿಷ್ಠ ಪಕ್ಷ 3 ಲಕ್ಷಕ್ಕೆ ಹೋಗಿ ನಾವು ಗೆಲ್ತೀವಿ ಅಂತಕ್ಕಂಥ ಮಾತಾಡ್ತಾ ಇದ್ರು. ಎಲ್ಲಿ ಹೋಯ್ತು ನಿಮ್ಮ ಅಹಂ? 1,28,000 ಚಿಲ್ಲರೆ ಅಂದ್ರೆ 30,000 ಸುತ್ತಮುತ್ತಲು ಲೀಡ್ದಿಂದ ಒಂದು 26 ವರ್ಷದ ಯುವಕ ಗೆಲ್ತಾನಂದ್ರೆ ಎಲ್ಲಿ ಹೋಯ್ತು ನಿಮ್ಮ ಮಾನ ಮರ್ಯಾದೆ? ಎಲ್ಲಿ ಹೋಯ್ತು ನಿಮ್ಮ ಹೇಳಿಕೆ? ಎಲ್ಲಿ ಹೋಯ್ತು ನಿಮ್ಮ ಕೆಲಸ? ಹೀಗಾಗಿ ಇವತ್ತೇನು ಹೋಗಿಲ್ಲ, ಏನು ಕಳೆದಿಲ್ಲ. ಆದ್ರೂ ಕೂಡ ಭಗವಂತ ಖೂಬಾ ಅವರು ಮಾಡ್ತಕ್ಕಂಥ ಏನು ಕೆಲವೊಂದು ಸಾಧನೆ ಇತ್ತಲ್ಲ, ಅದು ಸುಳ್ಳು ಅನ್ನೋದನ್ನ ಜನರಿಗೆ ಗೊತ್ತಾಯ್ತು. ಭಗವಂತ ಖೂಬಾ ಒಬ್ಬ ಮೋಸಗಾರ ಅನ್ನೋದು ಗೊತ್ತಾಯ್ತು. ಭಗವಂತ ಖೂಬಾ ಒಬ್ಬ ಇಲ್ಲಿ ಇನ್ನೊಬ್ಬರ ಮಧ್ಯದಲ್ಲಿ ಜಗಳ ಹಚ್ಚುವಂತ ಕೆಲಸಕ್ಕ ಇದ್ದಾರೆ ಅಂತ ಗೊತ್ತಾಯ್ತು. ಭಗವಂತ ಖೂಬಾ ಜೊತೆಲಿ ಯಾರು ಕೂಡ ಬರಲಿಲ್ಲ, ಒಬ್ಬೇ ಒಬ್ರು ಓಡಾಡ್ತಾ ಇದ್ರು, ಒಬ್ಬರೇ ಒಬ್ರು ಓಡಾಡ್ತಾ ಇದ್ರು. ಅದು ಕೇವಲ ಒಂದಿಷ್ಟು ಪ್ರೆಸ್ ಮೀಟು ಅಥವಾ ಬೇರೆ ರಾಜ್ಯದ ನಾಯಕರು ಬರುವಾಗ ಮಾತ್ರ ಎಲ್ಲ MLAಗಳು ಬರ್ತಾ ಇದ್ರು. ಆದರೆ ಕೊನೆಗೂ ಪ್ರಭು ಚವ್ಹಾಣ್ ಬರಲೇ ಇಲ್ಲ.
ದಕ್ಷಿಣ ಕ್ಷೇತ್ರದ ಶಾಸಕರಾದ ಶೈಲೇಂದ್ರ ಬೆಲ್ದಾಳೆ ಅವರು ಕೂಡ ನಾಮಕೆ ವಸ್ತ ಕೆಲಸ ಮಾಡಿದ್ರು. ಯಾಕೆ ಮಾಡಿದ್ರು? ಇವರಲ್ಲಿರ್ತಕ್ಕಂಥ ಅಹಮನ್ನ ಸಾಯಿಲಿ ಅನ್ನೋದಕ್ಕೆ ಆ ರೀತಿ ಕೆಲಸ ಮಾಡಿದ್ರು ಅಂತಕ್ಕಂಥ ಮಾತನ್ನ ಬಿಜೆಪಿ ಕಾರ್ಯಕರ್ತರು ಹೇಳ್ಕೊಳ್ತಾ ಇದ್ದಾರೆ. ಇನ್ನು ನಿಮಗೆಲ್ಲ ಗೊತ್ತಿರೋ ಹಾಗೆ ಬಸವ ಕಲ್ಯಾಣದ ಶಾಸಕರಾದ ಶರಣು ಸಲ್ಗಾರ್ ಅವ್ರ ಮೇಲೆ ಅನೇಕ ಗಲಾಟೆ ಆಯಿತು, ಜಗಳ ಆಯಿತು. ಅಲ್ಲಿರ್ತಕ್ಕಂಥ ಕಾರ್ಯಕರ್ತರ ಮೇಲೆ ಕೇಸ್ ಮಾಡಿದ್ರು, ರೌಡಿ ಶೀಟರ್ಗಳು ಓಪನ್ ಮಾಡಿದ್ರು. ಅದು ಅನೇಕ ರೀತಿಗಳಿಂದ ವೈರಲ್ ಆಯಿತು. ಅವರು ಕೂಡ ಅಷ್ಟರ ಮಟ್ಟಿಗೆ ಕೆಲಸ ಮಾಡಿದ್ರು. ಸಿದ್ಧಲಿಂಗಪ್ಪ ಪಾಟೀಲ್ ಅವರು ತಾನಾಯ್ತು ತನ್ನ ಕೆಲಸವಾಯ್ತು ಎಂಬ ನಿಟ್ಟಿನಲ್ಲಿ ಒಂದಿಷ್ಟು ಇವ್ರ ಬಗ್ಗೆ ಹೇಳಿಕೆ ಕೊಡೋದನ್ನು ಕೆಲಸ ಮಾಡೋದು, ಆದರೆ ಅಲ್ಲಿ ವರ್ಕೌಟ್ ಆಗಲಿಲ್ಲ. ಇವತ್ತು ಇಷ್ಟೆಲ್ಲ ಪ್ರಮುಖ ಕಾರಣವಾಗಲಿಕ್ಕೆ, ಇವತ್ತು ಬಿಜೆಪಿ ಸೋಲಿಕ್ಕೆ ಹೈಕಮಾಂಡ್ಗೆ ಎಲ್ಲ ಮಾಹಿತಿ ತಿಳಿಸಿದ್ರು ಕೂಡ ಹೈಕಮಾಂಡ್ ಒಪ್ಪದೇ ಹೋದಂತಹ ಪರಿಸ್ಥಿತಿಯಲ್ಲಿ ಪ್ರಭು ಚವ್ಹಾಣ್ ಅವರು ರಾಜ್ಯಾಧ್ಯಕ್ಷರ ಮುಂದೆ ಅಡ್ಡಗಾಲ ಬಿದ್ದು ನಮಸ್ಕಾರ ಹಾಕಿ ಭಗವಂತ ಖೂಬಾ ಮಾತ್ರ ಟಿಕೆಟ್ ಕೊಡಬೇಡಿ, ನಾವು ಇಲ್ಲಿ ಗೆಲ್ಸಕ್ ಆಗಲ್ಲ ಅವರಿಂದ ಅಂತಕ್ಕಂಥ ಮಾತು ಬಹಿರಂಗವಾಗಿ ಹೇಳಿದ್ರು ಕೂಡ ಇವತ್ತು ಹೈಕಮಾಂಡ್ ಅವ್ರ ಮಾತು ಕೇಳಿಲ್ಲ. ಇವತ್ತು ಒಂದಿಟ್ಟು ಸೀಟು ಕಳ್ಕೊಂಡಿದೆ ಅಂತಕ್ಕಂಥ ಮಾತನ್ನ ಕುಮಾರಸ್ವಾಮಿ ಅವರು ಕೂಡ ಹೇಳ್ತಾ ಇದ್ದಾರೆ. ಇಲ್ಲಿ ಒಂದು ರೀತಿಯಿಂದ ಆಲೋಚನೆ ಮಾಡಿದಾಗ ಕೇವಲ ಒಂದಿಷ್ಟು ಕಾಂಗ್ರೆಸ್ ಪಕ್ಷ ಯಾವುದೋ ಒಂದ್ ಕಡೆ ಲೆಕ್ಕಕ್ಕಿಲ್ಲಂತ ಪಕ್ಷ, ಇಲ್ಲಿ ನಮ್ಮ ಹಿಂದುತ್ವ ಇತ್ತು, ನಮ್ಮ ಹಿಂದುತ್ವಕ್ಕೆ ಒಂದಿಷ್ಟು ನಾಚಿಕೆ ಆಗಬೇಕಂತ ನಿಟ್ಟಿನಲ್ಲಿ ಅನೇಕ ಜನ ಹಿಂದೂ ಪರ ಮುಖಂಡರು ಮಾತಾಡ್ಕೊಳ್ತಾ ಇದ್ದಾರೆ. ಆದರೆ ಅವರಿಗೆ ಹೋಗ್ಲಿಕ್ಕೆ ಬರೋದು ಕೂಡ ಒಂದಿಷ್ಟು ಕಾಸು ಕೊಡೋಕ್ಕೂ ಅಥವಾ ಅವರ ಇವ್ರದ್ದು ಏನು ಕೆಲಸ ಮಾಡ್ತಾರಲ್ಲ ಒಂದಿಷ್ಟು ಅವ್ರಿಗೆ ಸಹಕಾರಿ ಆಗ್ಲಕ್ಕಂತ ಕೂಡ ಖೂಬಾ ಅವರು ಬಂದಿಲ್ಲ ಅಂತಕ್ಕಂಥ ಮಾತನ್ನ ಸಾರ್ವಜನಿಕರು ಮಾತಾಡ್ತಾ ಇದ್ದಾರೆ. ಒಟ್ಟಾರೆಯಾಗಿ ಹೇಳಬೇಕಾದ್ರೆ ಎಲ್ಲೋ ಒಂದ್ ಕಡೆಯಿಂದ ಆಲೋಚನೆ ಮಾಡಿದ್ರೆ ಖೂಬಾ ಅವರು ಸೋತಿದ್ದೆ ಬೆಸ್ಟ್ ಆಯ್ತು ಅಂತಕ್ಕಂಥ ಸಂಭ್ರಮದಲ್ಲಿದ್ದಾರೆ ಬಿಜೆಪಿಯ ಕಾರ್ಯಕರ್ತರು. ಯಾಕಂದ್ರೆ ಇಲ್ಲಿ ಸಾಲು ಸಾಲಾಗಿ ಖೂಬಾ ಅವ್ರ ಬಗ್ಗೆ ಒಂದಿಷ್ಟು ಅಹಂಗಳನ್ನ ಯಾವ ರೀತಿಯಾಗಿ ಇತ್ತು, ಯಾವ ರೀತಿಯಾಗಿ ಅವರು ಬೇರ್ಪಡಿಸ್ಕೊಂಡಿದ್ರು, ಯಾವ ರೀತಿಯಾಗಿ ಜನರನ್ನ ಅವ್ರು ನೋಡ್ತಾ ಇದ್ರು, ಯಾವ ರೀತಿಯಾಗಿ ಅವ್ರ ತೊಂದರೆಗೆ ಒಳಗಾಗುವಂತ ಸಂದರ್ಭ ಬಂದಾಗ ಜನರ ಮೇಲೆ ಹಾಕಿ ಮುಂದೆ ಹೋಗ್ತಕ್ಕಂಥ ಕೆಲಸ ಮಾಡಿದ್ರು ಅಂತಕ್ಕಂಥ ವಿಚಾರಗಳನ್ನ ಅವರು ಅಲ್ಲಿರ್ತಕ್ಕಂಥ ಕಾರ್ಯಕರ್ತರು ಹೇಳ್ತಾ ಇದ್ದಾರೆ. ಒಟ್ಟಾರೆಯಾಗಿ ಹೇಳ್ಬೇಕಾದ್ರೆ ಇವತ್ತು ಕೇಂದ್ರ ಸಚಿವರಾಗಿರ್ತಕ್ಕಂಥ ಭಗವಂತ ಖೂಬಾನ ಮಾಡ್ತಿರ್ತಕ್ಕಂಥ ಏಕೈಕ ವ್ಯಕ್ತಿ ಏನಪ್ಪಾ ಅಂದ್ರೆ ಕೇವಲ 26 ವರ್ಷದ ಯುವಕ, ಇಡೀ ಭಾರತ ದೇಶದಲ್ಲಿ ಅತಿ ಕಿರಿಯ ವಯಸ್ಸಿನ ಯುವಕ ಸಾಗರ್ ಖಂಡ್ರೆ ಸೋಲಿಸಿ ಇವತ್ತು ಸಂಸದ ಸ್ಥಾನಕ್ಕೆ ಪ್ರವೇಶ ಪಡೆದುಕೊಂಡ್ರಲ್ಲ, ಭಗವಂತ ಖೂಬಾಗೆ ಅದಕ್ಕಿಂತ ದೊಡ್ಡದೇನ್ ಬೇಕಾಗಿಲ್ಲ. ಯಾಕಂದ್ರೆ ಅವ್ರಿಗೆ ಏನು ಸಂಬಂಧ ಇಲ್ಲ ರೀ. ಅದು ಹೋದ್ರೆ ಹೋಗ್ಲಿ, ನಂದೇನಿದೆ, ಮೋದಿ ಮುಖಂಡ ಓಟ್ ಹಾಕ್ತಾರೆ, ಹೋಗ್ಲಿ ಅಂದ್ರೆ ಅವ್ರದ್ದು ಹೋಗುತ್ತೆ, ನಂದೇನು ಹೋಗುತ್ತೆ ಅಂತಕ್ಕಂಥ ಮಾತನ್ನ ಭಗವಂತ ಖೂಬಾ ಅವರು ಪದೇ ಪದೇ ಹೇಳ್ತಕ್ಕಂಥನ್ನ ಇಲ್ಲಿ ನಿಮಗೆ ಮರುಕಳಿಸಬೇಕಾಗಿದೆ. ಯಾಕಂದ್ರೆ ಅನೇಕ ಜನರು ಕೂಡ ಕಾರ್ಯಕರ್ತರು ಕೂಡ ಕೇಳ್ತಾ ಇದ್ದಾರೆ, ಮೋದಿ ಮುಖ ನೋಡಿ ಹಾಕಿದೀವಿ ನಾವು, ಖೂಬಾರ್ ಮುಖ ನೋಡಿ ಹಾಕಿಲ್ಲ ಅಂತಕ್ಕಂಥ ಮಾತ ಆಡ್ತಾ ಇದ್ದಾರೆ. ಯಾಕೆ ಇಷ್ಟೊಂದು ಮೋದಿ ಮುಖ ನೋಡಿ 1,30,000 ಹಿಡಿತು ಅಂತಂದ್ರೆ ನಾವು ಅರ್ಥ ಮಾಡ್ಕೊಳ್ಳಬೇಕು ಮೋದಿ ಎಲ್ಲೋ ಒಂದ್ ಕಡೆ ಡೌನ್ ಆಗಿದ್ದಾರೆ ಅಂತ. ನಿಜವಾಗ್ಲೂ ಇವತ್ತಿನ ಈ ಸಾರ್ವತ್ರಿಕ ಚುನಾವಣೆ ಫಲಿತಾಂಶ ಬಂದಾಗ ದಿಗ್ಭ್ರಮೆ ಒಳಗಾದರು ಮೋದಿ ಕೂಡ. ಅಂತ ಪರಿಸ್ಥಿತಿ ಎದುರಾಯಿತು. ಇನ್ನು ಸರ್ಕಾರ ರಚನೆ ಮಾಡ್ತಾರೋ ಇಲ್ಲೋ ಗೊತ್ತಿಲ್ಲ, ಆದರೆ ಯಾವ ರೀತಿಯಲ್ಲಿ ತನ್ನದೇ ಆದ ಹೈಕಮಾಂಡ್ ಇಟ್ಕೊಂಡು ನಾವು ಹೇಳ್ದಂಗೆ ಸರ್ವಾಧಿಕಾರಿಯಾಗಿ ನಡಿಬೇಕು ಏನ್ ಅಹಂ ಕೂಡ ಅಲ್ಲಿರ್ತಕ್ಕಂಥ ಕೇಂದ್ರದ ನರೇಂದ್ರ ಮೋದಿ ಆಗಲಿ, ಅಮಿತ್ ಶಾ ಅವರಿಗೂ ಕೂಡ ಇದು ಒಂದಿಷ್ಟು ತಕ್ಕ ಪಾಠ ಅಂತ ಹೇಳಬೇಕಾಗಿದೆ. ಯಾಕಂದ್ರೆ ಅವ್ರ ನಿರೀಕ್ಷೆ ಕನಿಷ್ಠ ಪಕ್ಷ 400 ಕ್ಕಿಂತಲೂ ಹೆಚ್ಚಿನ ಸೀಟ್ ಬರುತ್ತೆ ಅಂತಕ್ಕಂಥ ವಿಚಾರದಲ್ಲಿದ್ದರು. ಆದರೆ ಇವತ್ತು ಮತದಾರರು, ಬುದ್ಧಿವಂತ ಮತದಾರರು ಪದೇ ಪದೇ ಹೇಳ್ತಾರೆ, ಬಿಜೆಪಿ ಪಕ್ಷದಲ್ಲಿ ಸಂವಿಧಾನವನ್ನು ಬದಲಾವಣೆ ಮಾಡ್ತೀವಿ, 400 ಸೀಟ್ಗಳು ಬಂದರೆ ಸಂವಿಧಾನ ಬದಲಾವಣೆ ಮಾಡ್ತೀವಿ ಅಂತಕ್ಕಂಥವ್ರು ಇವತ್ತು ಅವರೇ ಬದಲಾವಣೆ ಆಗಿ ಹೋಗ್ಬಿಟ್ಟಿದ್ದಾರೆ. ಅಂತ ಪರಿಸ್ಥಿತಿ ಎದುರಾಗಿದೆ. ಎಲ್ಲಿವರೆಗೂ ಸಾಮಾಜಿಕ ಪರಿಜ್ಞಾನ ಬರಲ್ವೋ ಮತದಾರರಿಗೆ, ಯಾವತ್ತು ನನ್ನ ಓಟುಗಳನ್ನ ನಾವು ಹಾಕೊಳ್ಬೇಕು, ಯಾವ ಸಮಾಜಕ್ಕೆ ಹಾಕಬೇಕು, ಈ ಒಂದು ನಮ್ಮ ಉದ್ದೇಶಕ್ಕೆ ಹಾಕೊಳ್ಬೇಕು ಅಂತಕ್ಕಂಥ ವಿಚಾರ ಅವ್ರು ಮಾಡದೆ ಹೋದ್ರೆ ಬರೀ ಹಿಂದೂ ಹಿಂದೂ ನಾ ನಿಮ್ಮ ಹಿಂದೆ ಅಂತಕ್ಕಂಥ ಮಾತನ್ನ ಅದು ಯಾವತ್ತೂ ಸಹಿಸೋಕ್ಕಾಗಲ್ಲ, ಅದು ಯಾವತ್ತೂ ಮಾಡೋಕ್ಕೂ ಆಗಲ್ಲ ಅಂತಕ್ಕಂಥ ವಿಚಾರ ಇಲ್ಲಿ ಜನ ಪ್ರತಿನಿಧಿಗಳಿಗೆ ತಕ್ಕ ಪಾಠ ಕಲಿಸಿದ್ದಾರೆ ಮತದಾರರು. ಇವತ್ತು ಕೇಂದ್ರದ ಪ್ರಧಾನಮಂತ್ರಿ ಆಗ್ಲಿಕ್ಕೂ ಕೂಡ ಇವತ್ತು ಬಿಜೆಪಿ ಪಕ್ಷ ತನ್ನದೇ ಆದಂತಹ ಬಲಗಳನ್ನ ಕಳೆದುಕೊಂಡಿದೆ. ಆ ಮಟ್ಟಕ್ಕೆ ತಂದು ನಿಲ್ಲಿಸಿದ್ದಾರೆ ಮತದಾರರು ಅಂತಂದ್ರೆ ಲೆಕ್ಕ ಹಾಕೊಳ್ಳಿ. ಇವತ್ತು ಮೋದಿಯೂ ಕೂಡ ಭಯ ಶುರುವಾಗಿದೆ, ಅಮಿತ್ ಶಾ ಕೂಡ ಭಯ ಶುರುವಾಗಿದೆ. ಇವತ್ತು ಒಂದು ಕಡೆಯಿಂದ ಚಂದ್ರಬಾಬು ನಾಯ್ಡು, ಇನ್ನೊಂದು ಕಡೆಯಿಂದ ನಿತೀಶ್ ಕುಮಾರ್ ಕೂಡ ಅಕ್ಕಪಕ್ಕದಲ್ಲೇ ಕೂತ್ಕೊಂಡು ಇವತ್ತು ಮೋದಿಯವರ ಆಟ ನಡೆಸಲಿಕ್ಕೆ ಬಿಡದ ಹಾಗೆ ಬಂದಿದ್ದಾರೆ ಅಂತಕ್ಕಂಥ ಮಾತನ್ನ ಇಲ್ಲಿ ಹೇಳಲೇಬೇಕಾಗಿದೆ. ಯಾಕಂದ್ರೆ ಒಂದು ವೇಳೆ ಫುಲ್ ಮೆಜಾರಿಟಿ ಬರ್ತಿತ್ತು ಅಂದ್ರೆ ನಿಜವಾಗ್ಲೂ ಅವರು ಸಂವಿಧಾನಗಳನ್ನ ಬದಲಾವಣೆ ಮಾಡ್ತಿರು ಅಂತಕ್ಕಂಥ ಮಾತು ಕೂಡ ಅನೇಕ ಜನ ಇಲ್ಲಿ ಮಾತಾಡ್ತಾ ಇದ್ದಾರೆ. ಇವತ್ತಿನ ಈ ಒಂದು ಫಲಿತಾಂಶ ಏನಿದೆಯಲ್ಲ, ಇದು ಒಂಥರ ಎಲ್ಲ ರಾಜಕೀಯ ಮುಖಂಡರಿಗೆ ಪಾಠ ಕಲಿಸಿದ ಹಾಗೆ ಆಯಿತು ಅಂತಕ್ಕಂಥ ಮಾತನ್ನ ಎಲ್ಲ ಚಹಾ ಹೋಟೆಲ್ಗಳಲ್ಲಿ, ಅಂಗಡಿಗಳಲ್ಲಿ, ಹಳ್ಳಿ ಹಳ್ಳಿಗಳಲ್ಲಿ ಕಟ್ಟೆ ಮೇಲೆ ಕೂತ್ಕೊಂಡು ತಮ್ಮ ವಿಚಾರ ಚಿಂತನ ಮಂಥನಗಳನ್ನು ಮಾಡ್ತಾ ಇದ್ದಾರೆ. ಇವತ್ತು ಖೂಬಾ ಸೋತಿಲ್ಲ, ಆದರೆ ಖೂಬಾನಲ್ಲಿರ್ತಕ್ಕಂಥ ಅಹಂ ಸೋತಿದೆ ಅಂತಕ್ಕಂಥ ಮಾತು ಪ್ರತಿ ಒಂದು ಹಳ್ಳಿಗರಿಗೂ ಗೊತ್ತಾಗಿದೆ. ಆದರೆ ಈಗಲಾದರೂ ಖೂಬಾ ಅವರು ತಮ್ಮ ಆಪ್ತ ಸಹಾಯಕರಾದ ಅಮರ್ ಅವರನ್ನ ನಮ್ಮ ಒಂದು ವಿಚಾರ ಹೇಳ್ತೀನಿ. ಯಾಕಂದ್ರೆ ಎಲ್ಲೋ ಒಂದು ಕಡೆ ನಮ್ಮಿಂದ ಕೇಡಾಗ್ತಾ ಇದೆ ಅಥವಾ ನಮ್ಮಿಂದ ಏನೋ ತೊಂದರೆ ಆಗ್ತಾ ಇದೆ ಅಂದ್ರೆ ಕನಿಷ್ಠ ಪಕ್ಷ ಪಕ್ಕದಲ್ಲಿದ್ದಾದ್ರೂ ನೋಡಬೇಕು, ಅವನಾದ್ರು ಕೇಳಿ ನಾವು ಕಲಿಬೇಕು. ಅಲ್ಲಿ ನಾನೇ ಎಲ್ಲ, ನಾ ಹೇಳಿದೆ ಎಲ್ಲ ಅಂತಕ್ಕಂಥ ವಿಚಾರ ಬಂದಾಗ ಅಲ್ಲಿ ಅಹಂ ಕುಣಿದಾಡುತ್ತೆ. ಕುಣಿದಾಡಿ ಕುಣಿದಾಡಿ ಏನಾಗುತ್ತೆ ಅಂದ್ರೆ ಆಯಾಸ ಬಂದು ಕೆಳಗೆ ಬಿದ್ದು ಬಿಡುತ್ತೆ. ಆ ರೀತಿ ಆಗೋಗಿದೆ ಭಗವಂತ ಖೂಬಾ ಅವರ ಈ ಒಂದು ಚುನಾವಣೆಯಲ್ಲಿ. ಈಗಲಾದರೂ ಕನಿಷ್ಠ ಪಕ್ಷದವರು ಭಗವಂತ ಖೂಬಾ ಎಲ್ಲ ತಿಳ್ಕೊಂಡು ಮುಂದಿನ ಚುನಾವಣೆಗೆ ಅವರು ಸಿದ್ಧರಾಗಲಿ ಅಂತಕ್ಕಂಥ ವಿಚಾರವನ್ನ ನಿಮ್ಮ ಮುಂದೆ ಹೇಳ್ತಾ, ಇವತ್ತಿನ ಈ ಒಂದು ವಿಶೇಷ ಕಾರ್ಯಕ್ರಮದಂತ ಇದು ಖೂಬರ ಸೋಲಲ್ಲ, ಅವರ ಅಹಂ ಸೋಲಾಗಿದೆ ಎಂಬ ಕಾರ್ಯಕ್ರಮಕ್ಕೆ ಮುಕ್ತಾಯಗೊಳಿಸ್ತಾ ಈ ಕಾರ್ಯಕ್ರಮನ ಮುಕ್ತಾಯ ಮಾಡ್ತಾ ಇದ್ದೀನಿ. ಯಾರಿಗೆಲ್ಲ ಈ ಸುದ್ದಿ ಇಷ್ಟವಾಗಿದೆಯೋ ದಯವಿಟ್ಟು ಅವರು ನಮ್ಮ ಸುದ್ದಿವಾಹಿನಿಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ. ನಿಮ್ಮ ಬೆಂಬಲ ನಮಗೆ ಸೂಚಿಸಬೇಕಾಗಿ ತಮ್ಮಲ್ಲಿ ಮನವಿ ಮಾಡ್ಕೊಳ್ತೀನಿ. ಮತ್ತೆ ಮುಂದಿನ ಸುದ್ದಿಯಾಗಿ ಮತ್ತೆ ಬರ್ತೀನಿ. ಧನ್ಯವಾದಗಳು. ನಾನು ನಿಮ್ಮ MP Mudale.